ಅಯ್ಯೋ ಲೇ ಸೂರ್ಯ, ಏನು ಒಬ್ನೇ ಜಾಲಿಯಾಗಿ ಓಡಾಡ್ಕೊಂಡಿದ್ಯಾ?
ಏಯ್, ಯಾವ ಆ್ಯಂಗಲಲ್ಲಿ ನಾನು ಖುಷಿ ಖುಷಿಯಾಗಿರೋ ಥರ ಕಾಣತ್ತೆ ನಿನಗೆ?
ಹ್ಮ್, ಹಂಗಂದ್ರೆ ಇಲ್ಲಿ ಹೆಂಗ್ ಹೆಂಗ್ ರೂಮ್ ಕಟ್ಬೇಕು ಅಂತ ಯೋಚನೆ ಮಾಡ್ತಾ ಇದೀಯಾ?
ಏ ಅದೆಲ್ಲ ಅಲ್ಲ ಬಿಡ.
ಮತ್ತೇನೋ ಸಮಸ್ಯೆ?
ನಿಂಗೆ ಹೇಳೋದು ಅರ್ಥ ಆಗೋದಿಲ್ಲ, ಹೋಗ.
ಇಲ್ಲಿ ನೋಡು, ಬಿಸ್ನೆಸ್ ಮ್ಯಾನು. ಏನಪ್ಪಾ ಗಾರ್ಡನ್ ಕಡೆ ನಿನ್ ಪ್ರಯಾಣ ಎಲ್ಲೋಗಿದೆ ಎಷ್ಟು ದಿನ?
ಅಯ್ಯೋ, ಯಾಕೋ ಮನ್ಸೇ ಸರಿ ಇಲ್ಲ ಕಣೋ.
ಆ ಮನ್ಸ್ ಸರಿ ಇಲ್ವಾ? ಇವ್ನ್ ನೋಡಿದ್ರೆ ಬೇಜಾರಂತಾನೆ, ನೀನ್ ನೋಡಿದ್ರೆ ಮನ್ಸ್ ಸರಿ ಇಲ್ಲ ಅಂತ್ಯಾ. ಏನಾಯ್ತಾ ನಿಮ್ಮಿಬ್ಬರಿಗೂ?
ಮೀನಾ ಅವರೇ, ಟೀ ಮಾಡ್ತೀರಾ? ನಂಗೂ ಸ್ವಲ್ಪ ಕೊಡ್ತೀರಾ?
ಸ್ವಲ್ಪ ಹೊತ್ತು ವೇಟ್ ಮಾಡಿ.
ಓಕೆ. ಬಟ್ ಏನಾಯ್ತು, ಯಾಕೆ ಡಲ್ ಆಗಿದ್ದೀರಾ?
ಅದು ಬೆಳಗ್ಗೆಯಿಂದ ಕೆಲಸ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ ಅಷ್ಟೆ.
ಆಸೆ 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 ಆಸೆ.